ಕಟ್ಟ ಹಿಂದುತ್ವವಾದಿ, ಧಾರ್ಮಿಕ ಮುಂದಾಳು, ಸಾಮಾಜಿಕ ಸೇವೆಯಲ್ಲಿ ಸದಾ ಮುಂದಿರುವವರು. ರಾಜಕೀಯದಲ್ಲಿ ಆಸಕ್ತಿ ಇಲ್ಲದೇ ಇದ್ರೂ ಹಿಂದೂಪರ ಪಕ್ಷ ಬಿಜೆಪಿಯಲ್ಲಿ ನಿಷ್ಠೆಯ ಸೇವಕ. ಅರ್ಥಪೂರ್ಣ ಬದುಕು ಎಂದರೆ ಯಶಸ್ಸು ಮಾತ್ರವಲ್ಲ, ಮೂಲ ಮರೆತಿಲ್ಲದ ಮಾನವೀಯತೆ. ಉದ್ಯಮದ ನಕ್ಷತ್ರಗಳ ನಡುವೆ ಮಣ್ಣಿನ ಋಣ ಮರೆಯದ ಮಾಣಿಕ್ಯ ಉದ್ಯಮಿ ಮಹೇಶ್ ಕುಡ್ಪುಲಾಜೆ ಅವರಿಗೀಗ 50ರ ಸಂಭ್ರಮ. ಅವರ ಅರ್ಧ ಶತಕದ ಜೀವನದ ಯಾನದ ಅದ್ದೂರಿ ಸಮಾರಂಭ ಆಚರಿಸಲು ಅವರ ಹಿತೈಷಿಗಳು ಸಿದ್ಧರಾಗಿದ್ದಾರೆ.
ಬಡತನದಿಂದ ಆರಂಭಿಸಿ ಬೆಳೆದದ್ದು ಕಷ್ಟದಿಂದ, ಆದರೆ ಇಂದು ಸಾವಿರಾರು ಮಂದಿಗೆ ಆಶ್ರಯ ನೀಡುತ್ತಿರುವ ಹೃದಯವಂತ. ಹೌದು, ನಾವು ಮಾತಾಡ್ತಾ ಇರೋದು ಉದ್ಯಮಿ ಮಹೇಶ್ ಶೆಟ್ಟಿ ಕುಡ್ಪುಲಾಜೆ ಬಗ್ಗೆ. ತಮ್ಮ 50ನೇ ಹುಟ್ಟುಹಬ್ಬದ ಸಂಭ್ರಮದ ನಡುವೆ ಅವರ ಬದುಕಿನ ಪಯಣದ ಒಂದು ಸಣ್ಣ ಹಿನ್ನೋಟ ನಿಮ್ಮ ಕರಾವಳಿ ನಾಡಿಯಲ್ಲಿ.
ಸಾಮಾಜಿಕ, ಧಾರ್ಮಿಕ ಹಾಗೂ ರಾಜಕೀಯ ಕ್ಷೇತ್ರ, ಈ ಮೂರು ಕ್ಷೇತ್ರಗಳಲ್ಲಿ ತಮ್ಮ ಅಗಾಧವಾದಂತಹ ಒಂದು ಸಾಧನೆಯನ್ನು ಮಾಡಿಕೊಂಡು ತೆಲ್ಲಾರು ಅಂತಹ ಒಂದು ಗ್ರಾಮೀಣ ಭಾಗದಲ್ಲಿ ಜನ್ಮವನ್ನು ತಾಳಿ ಇವತ್ತು ಮುಂಬೈಯಂಥ ನಗರದಲ್ಲಿ ಕಾರ್ಕಳದ ಕೀರ್ತಿಯನ್ನು ಪತಾಕೆಯನ್ನು ಹಾರಿಸ್ತಕ್ಕಂಥ ಸಾಧಕ ಉದ್ಯಮಿ ಬಹುಶಃ ಇವತ್ತು ನಮ್ಮ ಜೊತೆಗಿದ್ದಾರೆ. 50 ವರ್ಷದ ಸುದೀರ್ಘ ಜೀವನವನ್ನು ಸಾಗಿಸಿ 50ರ ಸಂಭ್ರಮದಲ್ಲಿದ್ದಾರೆ. ಮಹೇಶ್ ಕುಡ್ಪುಲಾಜೆ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಬಾಲ್ಯದ ಜೀವನ ಯಾವ ರೀತಿ ಇತ್ತು ಸರ್?
ಬಾಲ್ಯ ನಾನು ತೆಳ್ಳಾರಿನಲ್ಲೇ ಹುಟ್ಟಿದವ. ತೆಳ್ಳಾರಿನಲ್ಲೇ ಹುಟ್ಟಿ 14-15 ವರ್ಷದೊಳಗೆ ಹೊರಗೆ ನಾನು ಊರಲ್ಲಿ ಇದ್ದೆ ತೆಳ್ಳಾರಿನಲ್ಲಿ. ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ದುರ್ಗಾ ತೆಳ್ಳಾರ್ ಅಂತ ಒಂದು ಶಾಲೆ ಇತ್ತು. ಅಲ್ಲಿ ನಾವು 7ನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡಿ ನನ್ನ 15ನೇ ವರ್ಷ ಪ್ರಾಯದಲ್ಲಿ ನಾನು ಮುಂಬೈಗೆ ಹೋಗಿದ್ದೆ. ಮತ್ತು ನಿರಂತರವಾಗಿ ಅಲ್ಲಿ ದುಡಿದು ಒಂದು 6 ವರ್ಷ ನಿರಂತರವಾಗಿ ನಾನು ದುಡಿದೆ. ಆನಂತರ ನಾನು 96ರಲ್ಲಿ ನಾನು ಉದ್ಯಮ ಶುರು ಮಾಡಿದ್ದೆ. ಆ ಉದ್ಯಮದ ನಂತರ ತುಂಬ ಏರು ಇಳಿತ ಏರು ಇಳಿತ ಎಂದು ಕಂಡು 2000ದ ನಂತರ ನಾನು ಈ ಉದ್ಯಮದಲ್ಲಿ ಒಬ್ಬ ಸಕ್ಸಸ್ ಅಂತ ನಾನು ಕಂಡುಕೊಂಡೆ. ಅಷ್ಟವನಾಗಿ ಒಂದು 10 ವರ್ಷದ ನಿರಂತರವಾದ ಸ್ಟ್ರಗಲ್, ಅಂದರೆ ತುಂಬ ಕಠಿಣ ಪರಿಸ್ಥಿತಿ ಇತ್ತು ಆ ಸಮಯದಲ್ಲಿ. ಊರಲ್ಲಿರುವಾಗ ಕೂಡ ಅಷ್ಟೇ, ನಾವೊಂದು 2 ಕಿಲೋಮೀಟರ್ ನಡೆದುಕೊಂಡು ಶಾಲೆಗೆ ಹೋಗ್ತಿದ್ದೆವು. ತುಂಬ ಊರಿನಲ್ಲಿ ಅಂದರೆ ಆಗ ತುಂಬ ಈಗಿನ ಹಾಗೆ ಪರಿಸ್ಥಿತಿ ಅಲ್ಲ, ತುಂಬ ಕಷ್ಟದ ಪರಿಸ್ಥಿತಿ ಇತ್ತು. ಅದನ್ನು ನೋಡಿಕೊಂಡು ನಾನು 15ನೇ ವರ್ಷದಲ್ಲಿ ಮುಂಬೈಗೆ ಹೋಗಿ ಅಲ್ಲಿ ಒಂದು 4, 5, 6 ವರ್ಷ ನಿರಂತರವಾಗಿ ದುಡಿದೆ. ಎಲ್ಲ ಕೆಲಸವನ್ನು ಮಾಡಿದೆ. ಗ್ಲಾಸ್ ಎಲ್ಲ ತೊಳೆಯುವುದಕ್ಕಿಂತ ವೈಟರ್, ಆನಂತರ ಸ್ಟೀವರ್ಡ್, ಆನಂತರ ಮೇಲೆ ಹಂತ ಹಂತವಾಗಿ, ಆನಂತರ ಕುಕ್ಕಿಂಗ್, ಅದೆಲ್ಲ ನನಗೆ ಕೆಲಸ ಬರ್ತದೆ. ಅದನ್ನೆಲ್ಲ ಮಾಡಿಕೊಂಡು ಮತ್ತೆ 1996ರಲ್ಲಿ ನಾನು ಒಂದು ಕಾಂದಿವಲಿಯಲ್ಲಿ ಸಣ್ಣ ಒಂದು ಛಾಯಾ ಹೋಟೆಲ್ ಚಾಲು ಮಾಡಿದೆ. ಅದರಲ್ಲಿ 1.5 ವರ್ಷ ನಾನೇ ಕುಕ್ಕಿಂಗ್ ಸಹ ನಾನೇ, ಎಲ್ಲ ಪ್ಲೇಟ್ ತೆಗೆಯುವುದು ನಾನೇ, ಎಲ್ಲ ಕೆಲಸ ನಾನೇ ಮಾಡ್ತಿದ್ದೆ. ಮತ್ತು ಒಂದು ಸ್ವಲ್ಪ ಒಂದು 5-6 ಜನ ಇದ್ದರು ಬೇರೆ, ಸಣ್ಣದು ಹೋಟೆಲ್ ಅದು. ಆ ನಂತರ ನಾನು ಬೋರಿವಲಿಯಲ್ಲಿ ಒಂದು ಹೋಟೆಲ್ ಮಾಡಿದೆ, ಕೃಷ್ಣ ಭವನ್ ಅಂತ, ಉಡುಪಿ ಕೃಷ್ಣ ಭವನ್ ಅಂತ. ಅದು ಸಹ ಪ್ಯೂರ್ ವೆಜಿಟೇರಿಯನ್ ಅಂತ. ಅದು ಸಹ ಒಳ್ಳೆ ಸಾಧಾರಣ ಅಲ್ಲಿಂದ ಅಲ್ಲಿಗೆ ನಡೀತಿತ್ತು. ಮತ್ತು 98ರಲ್ಲಿ ಒಂದು ಹೋಟೆಲ್ ಓಪನ್ ಮಾಡಿದೆ ನಾನು, ಬಾರ್. ಅದು 2-3 ಹೋಟೆಲ್ ಆದ ನಂತರ ಒಮ್ಮೆ ನಂದೆಲ್ಲ ಬ್ಯಾಲೆನ್ಸ್ ಆಚೆ ಈಚೆ ಆಗಿ ಎಲ್ಲ ಒಮ್ಮೆ ಲಾಸ್ ಆದೆ ನಾನು. ಒಂದು 2000ನ ಟೈಮಲ್ಲಿ ನಾನು ಎಲ್ಲ ಒಮ್ಮೆ ಕೊಲ್ಯಾಪ್ಸ್ ಆಗಿ ಊರಿಗೆ ಬಂದೆ. ಒಂದು 6 ತಿಂಗಳ ನಂತರ ಪುನಃ ಬಾಂಬೆಗೆ ಹೋಗಿ ಹೊಸ ಉದ್ಯಮ ಚಾಲು ಮಾಡಿದೆ. ಆನಂತರ ನಾನು ದೇವರ ಊರಿನ ದೈವ ದೇವರುಗಳ ತಂದೆ ತಾಯಿಯ ಆಶೀರ್ವಾದದಿಂದ ಮುಂದೆ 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 ಸಾಗ್ತಾ ಹೋದೆ. ಆನಂತರ ನಾನು 2003ರಲ್ಲಿ ನನಗೆ ಮದುವೆ ಆಯಿತು. 2004ರಲ್ಲಿ ಒಬ್ಬ ಮಗ ಸಹ ಇದ್ದಾನೆ. ಆನಂತರ ನಾನು ತುಂಬ ಹೆಜ್ಜೆ ಹೆಜ್ಜೆ ಹಂತ ಹಂತವಾಗಿ ಒಂದಂ ಮುಂದೆ ಹೋಗಿದ್ದೇನೆ. ಆದ್ದರಿಂದ ಮತ್ತೆ ನಿರಂತರವಾಗಿ ನಾನು ಊರಿನ ಸಂಪರ್ಕದಲ್ಲಿದ್ದೇನೆ. ಊರಿನ ವಿಷಯ ಬಂದಾಗ ನನಗೆ ತುಂಬ ಕಾಳಜಿ, ಅಂದರೆ ಊರಿನ ಜನರ ಕಷ್ಟ ಸುಖ ಎಲ್ಲ ತಿಳಿದವ ನಾನು. ಅದಕ್ಕೋಸ್ಕರ ಊರಿನ ಬಗ್ಗೆ ನನಗೆ ತುಂಬ ಕಾಳಜಿ ಇದೆ. ನಮ್ಮ ತೆಳ್ಳಾರಿನ ಬಗ್ಗೆ ಅಂತೂ ತುಂಬ ನಾನು, ಯಾಕೆಂದರೆ ನಾನು ಹುಟ್ಟಿದ ಊರು, ಅದಕ್ಕೋಸ್ಕರ ನನಗೆ ತುಂಬ ಪ್ರೀತಿ. ಊರಿನವರ ಹತ್ರ, ಊರಿನ ಜನಗಳ ಹತ್ರ ಎಲ್ಲ ನನಗೆ ತುಂಬ ಪ್ರೀತಿ ಇದೆ.
ನಗರ ಪ್ರದೇಶಕ್ಕೆ ಹೋದಾಗ ಆ ಹುಟ್ಟಿದ ಊರನ್ನು ಮರೆಯುವಂಥವರು ಜಾಸ್ತಿ. ಅಂಥದ್ರಲ್ಲಿ ಆ ಒಂದು ಸಂಬಂಧವನ್ನು ನೀವು ಶಾಶ್ವತ ಉಳಿಸಿಕೊಂಡಿದ್ರಿ, ಅದು ಯಾವ ರೀತಿ ಸಾಧ್ಯ ಆಯಿತು ಸರ್ ನಿಮಗೆ?
ನಾನು ನಿರಂತರವಾಗಿ ಊರಿನ ನಮ್ಮ ಕ್ಲಾಸ್ಮೇಟ್, ಆಗ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಯಾರು ಕೆಲಸ ಮಾಡಿಕೊಂಡಿದ್ದಾರೆ, ಯಾರು ಸಣ್ಣ ಸಣ್ಣ ಎಲ್ಲ ಉದ್ಯಮ ಮಾಡಿಕೊಂಡಿದ್ದಾರೆ, ಎಲ್ಲರ ನಿರಂತರವಾಗಿ ನಾನು ಸಂಪರ್ಕದಲ್ಲಿದ್ದೇನೆ. ಅದಕ್ಕೋಸ್ಕರ ನಾನು ಊರಿಗೆ ಒಂದು 15 ದಿನ 20 ದಿನಕ್ಕೋಸ್ಕರ ಬರ್ತಾ ಇರ್ತೇನೆ. ಅಂದರೆ ನಾವು ಹುಟ್ಟಿದ ಊರು ಅಂದರೆ ನಮಗೆ ಒಂದು ತಾಯಿಯ ನಂತರ ನಮಗೆ ಮುಖ್ಯವಾದ ಒಂದು ಇದು ಅಂದರೆ ಹುಟ್ಟಿದ ಊರು ನಮ್ಮದು. ಅದನ್ನು ನಾವು ಮರಿಬಾರದು. ಯಾಕೆಂದರೆ ನಾವೆಲ್ಲ ದುಡಿಲಿಕ್ಕೆ ಹೋದವರು ಅಲ್ಲಿ ಬೊಂಬೈಗೆ. ಇಲ್ಲಿ ದೈವ ದೇವರ ದಯೆಯಿಂದ ನಾವು ಎಂಥದ್ದು ಮಾಡಿಕೊಂಡು ಒಳ್ಳೆ ಇವತ್ತು ಉದ್ಯಮ ಮಾಡಿಕೊಂಡಿದ್ದೇವೆ. ನಮ್ಮ ಹತ್ರ ನಾನು ಒಬ್ಬ 1990ರಲ್ಲಿ ನಾನೊಬ್ಬ ವರ್ಕರ್. ಈಗ ನನ್ನ ಹತ್ರ ಒಂದು 800-900 ಜನ ಕೆಲಸಕ್ಕಿದ್ದಾರೆ. ಅದರ ಒಂದು ಹೆಮ್ಮೆಯ ವಿಷಯ ಅದು. ಯಾಕೆಂದರೆ ನಾನೇ ಒಬ್ಬ ದುಡಿದಿದ್ದ ಒಬ್ಬ ವ್ಯಕ್ತಿಯ ಇವತ್ತು ನಾನು ಇಂಥ ಕೆಲಸ ಮಾಡಿದ್ದೇನೆ. ಅದಕ್ಕೋಸ್ಕರ ನಮ್ಮ ಊರಿನ ದೈವಗಳು, ಯಾವ ದೇವರು ನಾವು ನಂಬ್ತೇವೆ ಅವರು, ಮತ್ತು ನಮ್ಮ ತಂದೆ ತಾಯಿಯ ಆಶೀರ್ವಾದ, ಮತ್ತು ನಮ್ಮ ಮಿತ್ರ ವರ್ಗದವರೆಲ್ಲ ಪ್ರೀತಿ ವಿಶ್ವಾಸದಿಂದ ನಾವು ಈ ರೀತಿ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು ನಮಗೆ.
ಕೇವಲ ನಿಮ್ಮನ್ನು ಒಬ್ಬ ಉದ್ಯಮಿಯಾಗಿ ಮಾತ್ರ ಗುರುತಿಸದೆ ಧಾರ್ಮಿಕ ರಾಜಕೀಯವಾಗಿ ನೀವು ತುಂಬ ಒಂದು ಸ್ನೇಹಿತರ ಬಳಗವನ್ನು ಅವರ ಪ್ರೀತಿಯನ್ನು ಗಳಿಸಿದ್ರಿ. ಆ ಪ್ರೀತಿಯನ್ನು ಹೇಗೆ ಸಂಪಾದಿಸಿದ್ರಿ ಅಂತ?
ಪ್ರೀತಿ ಅಂದರೆ ನಾವು ಮೊದಲು ಹೇಗಿದ್ದೆವು ಊರಿನಲ್ಲಿರುವಾಗ, ನಮ್ಮದು ನೇಚರಲ್ಲಿ ಚೇಂಜ್ ಆಗಲಿಲ್ಲ. ಏನೋ ಸ್ವಲ್ಪ ಹಣ ಬಂದಿರ್ಬೋದು, ದೇವರ ದಯೆಯಿಂದ ಏನೋ ಸಿಕ್ಕಿರ್ಬೋದು. ಅದಕ್ಕೋಸ್ಕರ ನಾವು ವಾಸ್ತವಿಕವಾದ ಸ್ಥಿತಿ ಅದನ್ನು ನಾವು ಬದಲಾಯಿಸಲಿಲ್ಲ. ಯಾಕೆಂದರೆ ಎಲ್ಲರ ಹತ್ರ ಒಡನಾಟ, ಎಲ್ಲರ ಹತ್ರ ನಾವು ಟಚ್ಚಲ್ಲಿದ್ದೇವೆ. ಸಣ್ಣ ಸಣ್ಣ ನಮಗೆ ಈ ನಮ್ಮಂಥವರು ಮೊದಲು ಇದ್ದವರೆಲ್ಲ ಅವರಲ್ಲಿ ಕೂತ್ಕೊಂಡು ಮಾತಾಡೋದಂದರೆ ನನಗೆ ತುಂಬ ಇಷ್ಟ ಆಗ್ತದೆ. ಮತ್ತು ನಾನು ಹಿಂದುತ್ವದ ಒಂದು ಇದನ್ನು ಫಾಲೋವರ್ ನಾನು. ಒಂದೊಂದು ಅದು ಬೇಕು ನಮಗೆ. ಯಾಕೆಂದರೆ ನಾವು ರಾಜಕೀಯ ಸೆಕೆಂಡ್, ಅದು ರಾಜಕೀಯದಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ಮತ್ತು ರಾಜಕೀಯಕ್ಕೆ ನಾನು ಹೋಗುವುದಿಲ್ಲ. ನಾನು ಹಿಂದುತ್ವದ ಸಮರ್ಥಕ, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇರ್ತೇನೆ. ಬೇರೆ ನಾನು ರಾಜಕೀಯದಲ್ಲಿ ಇಂಟ್ರೆಸ್ಟೆಡ್ ಅಲ್ಲ. ಯಾಕೆಂದರೆ BJP party ಹಿಂದುತ್ವದ ಪಾರ್ಟಿ, ಅದಕ್ಕೋಸ್ಕರ ನಾವು BJPಗೆ ಸಪೋರ್ಟ್, ಅದಕ್ಕೆ ನಾವು BJPಗೆ ಸಪೋರ್ಟ್ ಮಾಡ್ತಿದ್ದೇವೆ. ಮತ್ತು ಸುನಿಲ್ ಕುಮಾರ್ ನಮ್ಮ ಆಪ್ತ ಮಿತ್ರರು, ಅದಕ್ಕೋಸ್ಕರ ಸಹ ಅಲ್ಲ. ಮತ್ತು ಅವರು ತುಂಬ ಅಭಿವೃದ್ಧಿ ಮಾಡಿದ್ದಾರೆ ಕಾರ್ಕಳಕ್ಕೆ, ತುಂಬ ಬೇಕಾದಷ್ಟು ಅಭಿವೃದ್ಧಿ ಮಾಡಿದ್ದಾರೆ. 2004ರಿಂದ ಅವರೊಟ್ಟಿಗೆ ಇದ್ದೇವೆ ನಾವು. ಒಬ್ಬ ಜನಪ್ರತಿನಿಧಿಯಾಗಿ ಏನೇನು ಮಾಡಬೇಕು ಅವರು ಮಾಡ್ತಾ ಇದ್ದಾರೆ ಕಾರ್ಕಳಕ್ಕೋಸ್ಕರ. ಅದಕ್ಕೋಸ್ಕರ ನಿರಂತರವಾಗಿ ಅವರಿಗೆ ನಾವು ಸಮರ್ಥನೆ ನೀಡ್ತಿದ್ದೇವೆ. ಇನ್ನು ಮುಂದೆ ಸಹ ಖಂಡಿತವಾಗಿ ಅವರಿಗೆ ಸಮರ್ಥನೆ ನೀಡ್ತಾ ಇರ್ತೇವೆ. ಯಾಕೆಂದರೆ ನಮ್ಮದು ಉದ್ದೇಶ ಇಷ್ಟೇ, ನಮ್ಮದು ಏನು ಸ್ವಾರ್ಥ ಇಲ್ಲ, ನಮ್ಮದು ಏನು ಕೆಲಸ ಆಗಬೇಕಂತಿಲ್ಲ ಅವರ ಹತ್ರ. ಊರಿನವರ ಕೆಲಸ ಆಗ್ತದೆ, ಊರಿಗೆ ಮೂಲಭೂತ ಸೌಲಭ್ಯ ಎಲ್ಲ ಸಿಗ್ತಾ ಉಂಟು ಒಳ್ಳೆ ರೀತಿಯಲ್ಲಿ. ಎಲ್ಲ ರಸ್ತೆ ಇರ್ಬೋದು, ಎಂಥ ಇವತ್ತು ಲೈಟಿನದ್ದು ಎಲ್ಲ ವ್ಯವಸ್ಥೆ ಇರ್ಬೋದು, ಎಲ್ಲ ಮೂಲಭೂತ ಸೌಕರ್ಯ ಎಲ್ಲ ಊರಿಗೂ ಮಾಡಿದ್ದಾರೆ. ಅದು ನಮಗೆ ನೆಮ್ಮದಿ ತಂದಿದೆ. ಅದಕ್ಕೋಸ್ಕರ ಇನ್ನೂ ಸಹ ಯಾರು ನಮ್ಮದು ಉದ್ದೇಶ ಇಷ್ಟೇ, ನಮ್ಮದು ಊರು ಒಳ್ಳೇದಾಗಬೇಕು, ಊರಿನ ಜನಗಳೆಲ್ಲ ಮೇಲೆ ಬರಬೇಕಂತ. ಬೇರೆ ಏನು ನಮ್ಮದು ಸ್ವಾರ್ಥ ಯಾವುದ್ರಲ್ಲಿಲ್ಲ, ರಾಜಕೀಯಕ್ಕೆ ಹೋಗುವ ಪ್ರಶ್ನೆ ಇಲ್ಲ. ನಾವು ಹಿಂದುತ್ವದ ಸಮರ್ಥಕರು, ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತೇವೆ. ರಾಜಕೀಯದಲ್ಲಿ ನಮಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಯಾಕೆಂದರೆ ನಮ್ಮದು ಅಭಿವೃದ್ಧಿ ಆಗ್ತದೆ, ಅದಕ್ಕೋಸ್ಕರ ನಾವು ರಾಜಕೀಯಕ್ಕೆ ನಮ್ಮ ಸುನಿಲ್ರಿಗೆ ಸಪೋರ್ಟ್ ಮಾಡ್ತಿದ್ದೇವೆ, ಇನ್ನೂ ಸಹ ಅವರಿಗೆ ಮಾಡ್ತೇವೆ.
ಈ ಹಿತೈಷಿಗಳ ಕುರಿತಾಗಿ ನೀವು ಏನು ಹೇಳ್ತೀರಿ ಮತ್ತು ಈ ಸಂಭ್ರಮ ಯಾವ ರೀತಿ ಅದ್ಧೂರಿಯಾಗಿ ನೀವು ಅದಕ್ಕೆ ಯಾವ ರೀತಿ ಕೋಪರೇಟಿವ್ ಮಾಡ್ತೀರಿ ಅಂತ?
ನಾನು ಒಂದು 2 ಸಲ ಇದು ಸಂಭ್ರಮ, 50ನೇ ಸಂಭ್ರಮ ಅಂತ ನಮ್ಮ ಅನಂತ ಕೃಷ್ಣ ಶೆಣೈಯವರಿದೆ, ಅವರಿಗೆ ಗೊತ್ತಾಗಿದೆ. ಬೇರೆ ಯಾರಿಗೂ ನಂದು ಬರ್ತ್ ಡೇಟ್ ಯಾವಾಗ, ನಾನು ಹುಟ್ಟಿದ ದಿವಸ ಯಾವಾಗ ಅಂತ ಗೊತ್ತಿಲ್ಲ. ನಾನು ಅದನ್ನು ಆಚರಣೆ ಮಾಡಲೇ ಇಲ್ಲ. ಯಾಕೆಂದರೆ ನಾವೊಂದು ಸ್ವಲ್ಪ ಯಾರೋ ಈಗ ಅಂದರೆ ಪರಿಸ್ಥಿತಿ ಅಂದರೆ ಸ್ವಲ್ಪ ಹಣ ಸ್ವಲ್ಪ ಅದು ಎಂತಾದ್ರೂ ಆದರೆ ಒಂದು ಹೊಸ್ತವರದ್ದು ಇದು ಶುರುವಾಗ್ತದೆ, ಬರ್ಡೇ ಅದೆಲ್ಲ. ಅದು ನಾವು ಮೊದಲಿಂದ ಮಾಡಲಿಲ್ಲ. ಯಾಕೋಸ್ಕರ ನಾವು ರಿಯಾಲಿಟಿಯಲ್ಲಿ ಇರಬೇಕು. ನಾವು ಇವತ್ತೇನೋ ಸಿಕ್ಕಿದಂತೆ ಇವತ್ತೊಂದು ದಿನದಾಗೆ ವೇಷ ಕಟ್ಟುವ ಪರಿಸ್ಥಿತಿಯಲ್ಲಿ ಇರಬಾರ್ದು ಮನುಷ್ಯರು. ಅದೇ ಪ್ರಾಬ್ಲಮ್. ಎಲ್ಲ ಜನರಿಗೆ ಉಪದ್ರ ಆಗುವುದು ಅದೇ, ಒಬ್ಬರನ್ನು ಒಬ್ಬರು ಅನುಕರಣೆ ಮಾಡೋದು, ಇನ್ನೊಬ್ಬರು ಮಾಡಿದ್ರಂತ ನಾವು ಮಾಡೋದು, ಅದು ಮಾಡಬಾರ್ದು. ನಾನು ಎಲ್ಲರನ್ನು ಎಲ್ಲ ಒಂದು ಇವರದ್ದೆಲ್ಲ ಮೀಟಿಂಗ್ ಆಯ್ತಂತೆ ಒಂದು 10-15 ಜನರದ್ದು. ನಾನು ಊರಿಗೆ ಬಂದಾಗ ನಂಗೆ ಗೊತ್ತಾಯಿತು. ನಾನು ಅವರನ್ನೆಲ್ಲ ಮನೆಗೆ ಕರೆದೆ, ಮನೆ ಕರೆದು ಹೇಳಿದೆ, ಇದರದ್ದು ಅಗತ್ಯ ಇಲ್ಲ, ನೀವು ಮಾಡಬೇಡಿ, ನಿಮ್ಮದು ಸಮಯ ವ್ಯರ್ಥ, ಇದರಲ್ಲಿ ಏನು ಪ್ರಯೋಜನ ಇಲ್ಲ, ನಿಮ್ಮದು ಪ್ರೀತಿ ಉಂಟಲ್ಲ ಅದು ಇದ್ದರೆ ಸಾಕು ನಮಗೆ, ನಮಗೆ ಇದೆಲ್ಲ ಮಾಡಿಕೊಂಡು ಏನಾಗಬೇಕಂತ ಇಲ್ಲ, ಆದರೆ ಅಗತ್ಯ ಸಹ ಇಲ್ಲ. ಯಾಕೆಂದರೆ ಎಷ್ಟೋ ಜನ ನಿಮ್ಮ ಸಮಯ ವ್ಯರ್ಥ ಮಾಡ್ತೀರಿ ನೋಡಿ. ಹಣ ನೀವು ಗಳಿಸ್ಬೋದು, ಅದು ಹೋದರೆ ಪುನಃ ಬರ್ಬೋದು. ಒಂದು ಸಮಯ, ಅದರಿಂತ ವಿಶೇಷ ಮೂಲ್ಯವಾದ ವಸ್ತು ಯಾವುದಿಲ್ಲ. ಸಮಯ ಕೊಡ್ತೀರಿ ನೀವು ಇಷ್ಟು ಇಷ್ಟು ಜನರು ಇಷ್ಟೊಂದು ಏನು ಅದ ಅಗತ್ಯ ಇಲ್ಲ ಅದರದ್ದು. ಅದೇ ಸಮಯವನ್ನು ನಾವು ಬೇರೆದಕ್ಕೆ ಕೊಟ್ಟರೆ ಅದರಿಂದ ಎಂತಾದರೂ ಪ್ರಯೋಜನ ಆಗ್ತದೆ ಅಂತ ಹೇಳಿದೆ. ಎಂತ ಹೇಳಿದರೆ ಅವ್ರು ಕೇಳಲಿಲ್ಲ. ನೀವು ಕೇವಲ ಬರಬೇಕು, ನಾವು ಅದನ್ನು ಮಾಡ್ಕೊಂಡು ಹೋಗ್ತೇವೆ, ನೀವು ಇಲ್ಲ ಅಂತ ಹೇಳಬಾರ್ದು ಅಂತ ಹೇಳಿದರು. ಅದಕ್ಕೆ ಲಾಸ್ಟಿಗೆ ನಾನು ಒತ್ಕೊಂಡೆ, ಆಯ್ತಂತ. ಮತ್ತೆಂತ ಮಾಡೋದು, ಅವರಿಗೆ ಸಹ ಬೇಸರ ಆಗಬಾರ್ದು. ಬೇರೆ ನಂದೇನು ಇಂಟ್ರೆಸ್ಟ್ ಇರಲಿಲ್ಲ ಅದರಲ್ಲಿ. ನಾನು ಶಾಸಕರು ಸಹ ನಮ್ಮದು ಫೋನ್ ಮಾಡಿದರು, ನೀವು ಇದು ಬೇಡ ಅಂತ ಹೇಳಬಾರ್ದು, ನಾವೆಲ್ಲ ಸೇರ್ಕೊಂಡು ಮಾಡೋದು. ಅದಕ್ಕೋಸ್ಕರ ನಾನು ಮತ್ತೆ ಆಯ್ತಂತ ಹೇಳಿದೆ.
ಓಕೆ, ಬಿಡುವಿನ ಸಮಯದಲ್ಲಿ ಕೂಡ ಹಿತೈಷಿಗಳ ಒತ್ತಾಯದ ಮೇರೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಿದ್ದಾರೆ. ಆ ಸಂಭ್ರಮವನ್ನು ಒಂದು 10 ಮಂದಿ ಜೊತೆ ಸೇರಿ ಆಚರಿಸಿಕೊಳ್ತಿದ್ದಾರೆ. ನಮ್ಮ KARAVALI NADI ಕಡೆಯಿಂದ ಕೂಡ ನಿಮಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳು sir.
Thank you, thank you sir, thank you.